Honnavar ಬಸ್ ನಿಲ್ದಾಣದಿಂದ ಹಿರೇಬೈಲ್ಗೆ ತೆರಳುವ ಬಸ್ ತಡವಾಗಿ ಬಂದಿದ್ದರಿಂದ ಅದೇ ಮಾರ್ಗವಾಗಿ ಬೇರೆ ಗ್ರಾಮಗಳಿಗೆ ತೆರಳುವ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬಸ್ ನಿಲ್ದಾಣದಲ್ಲಿ ಬಸ್ ಅಡ್ಡಗಟ್ಟಿ ಪ್ರತಿಭಟನೆ ನಡೆಸಿದರು.
Honnavar ಬಸ್ ನಿಲ್ದಾಣದಿಂದ ಹಿರೇಬೈಲ್ಗೆ ಪ್ರತಿದಿನ ತೆರಳುವ ಬಸ್ ಇಂದು ತಡವಾಗಿ ಬಂದಿದ್ದರಿಂದ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಬಸ್ ನಿಲ್ದಾಣದಲ್ಲಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಪ್ರತಿದಿನ ನಾಲ್ಕು ಮೂವತ್ತಕ್ಕೆ ಬರುವ ಬಸ್ ತಡವಾಗಿ ಬಂದಿದ್ದು, ಇದರಿಂದ ಅದೇ ಮಾರ್ಗವಾಗಿ ಬೇರೆ ಗ್ರಾಮಗಳಿಗೆ ತೆರಳುವ ವಿದ್ಯಾರ್ಥಿಗಳು ಆಕ್ರೋಶಗೊಂಡು ಪ್ರತಿಭಟನೆಯನ್ನು ನಡೆಸಿದರು. ಇನ್ನು ಹಿರೇಬೈಲ್ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹೊನ್ನಾವರಕ್ಕೆ ಬರ್ತಾರೆ. ಒಂದು ದಿನ ತಡವಾದರೆ ಏನಾದರೂ ಮಾಡಬಹುದು, ಆದರೆ ಪ್ರತಿದಿನ ಹೀಗೆ ಬಸ್ ತಡವಾಗಿ ಬಂದರೆ ನಾವು ಮನೆಗೆ ಹೋಗುವಷ್ಟರಲ್ಲಿ ಕತ್ತಲಾಗುತ್ತೆ. ಜೊತೆಗೆ ಎರಡು ಕಿಲೋಮೀಟರ್ ಕತ್ತಲಲ್ಲೇ ನಡೆದುಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ ಇದೆ ಎಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಹಿರೇಬೈಲ್ ಬಸ್ಸು ಸರಿಯಾಗಿ ಬಿಡ್ತಿಲ್ಲ, ನಾಲ್ಕುವರೆಗೆ ಸರಿ ಬಿಡ್ತಿಲ್ಲ, ಮೂರು ಕಾಲಿಗೆ ಕೋಟೆಯಲ್ಲಿ ಬಿಡ್ತಿದ್ದಾರೆ ಅವರು. ಅದು ಬರೋ ಮುಂಚಕ್ಕೆ ಒಂದು ನಾಲ್ಕು ಮುಕ್ಕಾಲು ಐದು ಗಂಟೆ ಆಗುತ್ತೆ. ಇವ್ರು ಬಿಡೋಕ್ಕೂ ಲೇಟ್ ಆಗುತ್ತೆ ಅಲ್ವ? ಹಿರೇಬೈಲ್ ಹೋಗಿ ಮುಟ್ಲಿಕ್ಕೆ ಆರು ಗಂಟೆ ಏಳು ಗಂಟೆ ಆಗುತ್ತೆ.
ಎಂಟು ಗಂಟೆ ನಿನಗೆ ಎಂಟು ಗಂಟೆ
ನಿನ್ನೆ ಎಂಟು ಗಂಟೆ ಆಗಿದೆ ಹೋಗಿ ಮುಟ್ಲಿಕ್ಕೆ. ನಿನ್ನೆ ಹೊನ್ನಾವರಿಂದ ಆರೂವರೆಗೆ ಬಿಟ್ಟಿದ್ದಾರೆ. ಮನೆಗೆ ಅಲ್ಲಿ ಎಂಟು ಗಂಟೆಯಿಂದ ನಡ್ಕೊಂಡು ಹೋಗೋರು ಯಾರೂ ಇಲ್ಲ. ರಾತ್ರಿಗಾಲ ಹಿರೇಬೈಲ್ ಆರು ಮುಟ್ಟಿ ಹೋಗೋರೆಲ್ಲ ಯಾರೂ ಇರಲ್ಲ, ನಡ್ಕೊಂಡು ಹೋಗ್ಬೇಕು ಕತ್ಲಲ್ಲಿ.
ಎರಡು ಕಿಲೋಮೀಟರ್ ನಡ್ಕೋಬೇಕು ಸರ್, ನಾವು ಎರಡು ಕಿಲೋಮೀಟರ್ ನಡ್ಕೋಬೇಕು ಹಿರೇಬೈಲ್ಗೆ ಹೋಗುದು. ನಮ್ಗೆ ಬಸ್ ಟೈಮ್ ಸರಿ ಇಲ್ಲ ನೋಡಿ.
ಪ್ರತಿದಿನ ಬಸ್ ತಡವಾಗಿ ಬರುವುದರಿಂದ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಉಂಟಾಗ್ತಿದೆ. ಹೀಗೆ ಬಸ್ ತಡವಾಗಿ ಬರುತ್ತಿದ್ರೆ ನಾಳೆಯೂ ಕೂಡ ನಾವು ಪ್ರತಿಭಟನೆ ಮಾಡಬೇಕಾಗುತ್ತದೆ. ಆದ್ದರಿಂದ ಸರಿಯಾದ ಸಮಯಕ್ಕೆ ಬಸ್ ಬಿಡುವಂತೆ ಆಗ್ರಹಿಸಿದರು.
ಪವನ್ ಅಂತ, ನಾನು ಹಾಡ್ಗೇರಿಯಿಂದ ಹಿರೇಬೈಲಿಂದ ಬರೋದು. ನಮಗೆ ನಾಲ್ಕೂವರೆ ಬಸ್ಸು ನಿನ್ನೆ ಆರು ಗಂಟೆಗೆ ಬಿಟ್ಟಿದ್ದಾರೆ. ಅದು ಸಹ ಐದು ಗಂಟೆ ಐದು ಮುಕ್ಕಾಲಾಗದೆ. ದಿನ ಹೀಗೆ ಮಾಡಿದ್ರೆ ನಾಳೆ ನಾಲ್ಕೂವರೆಗೆ ಇದೇ ನಮೂನಿ ಸಿಚುವೇಶನ್ ಮಾಡ್ತೀವಿ ನಾವು. ಮತ್ತೆ ಒಂದು ಬಸ್ಸು ಬಿಡಲ್ಲ.
ಇನ್ನು ಇದೇ ವೇಳೆ ಮಾತನಾಡಿದ ಹೊನ್ನಾವರ ಸಾರಿಗೆ ಸಿಬ್ಬಂದಿ, ಪ್ರತಿದಿನವೂ ಕೂಡ ಬಸ್ಸು ಐದರಿಂದ ಹತ್ತು ನಿಮಿಷ ತಡವಾಗುತ್ತೆ. ಆದರೆ ಇವತ್ತು ಕೂಡ ತಡವಾಗಿ ಬಂದಿದ್ದು, ಇದರಿಂದ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಸಮಸ್ಯೆಯಾಗದಂತೆ ಸರಿಯಾದ ಸಮಯಕ್ಕೆ ಬಸ್ ವ್ಯವಸ್ಥೆ ಮಾಡುವುದಾಗಿ ಹೇಳಿದರು.
ಡೈಲಿ ಲೇಟ್ ಆಗ್ಲಿಕ್ಕೆ ಕಾರಣ ಏನದು?
ಹಾಂ, ಟ್ರೈನೆಲ್ಲ ಅದಕ್ಕೆ ಇದು ಮಾಡಿ ಸಾಲ್ಕೊಂಡು ಮಾಡಿ ಕೋಟೆ ಮೇಲೆ ಮಾಡಿದ್ದಾರಲ್ಲ, ಬ ಅಲ್ಲಿಂದ ಬರಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ಒಂದು ಹತ್ತು ನಿಮಿಷ ಲೇಟ್ ಆಗ್ತದೆ.
ಡೈಲಿ ಲೇಟ್ ಆಗ ಅದು ಮೊದಲಿಂದ ಇದನ್ನು ಬೈಲ
ಮೊದಲಿನಾಗೆ ಮೂರು ಮೂರು ದಿವಸ ಆಯ್ತು ಮಾಡಿ ಕೋಟೆ ಮೇಲೆ. ಬೇರೆ ಅದೇ ಅದೇ ಗಾಡಿ ಬಂದರೆ ಅದೇ ಗಾಡಿ ಬಿಡ್ತೇವೆ. ಅದು ನಾಲ್ಕೂವರೆಗೆ ಬರ್ಬೋದು, ನಾಲ್ಕೂವರೆಗೆ ಬರೋಕ್ಕಾಗೋದಿಲ್ಲ, ನಾಲ್ಕು ಮೂವತ್ತೈದು ನಲ್ವತ್ತು ಬರ್ತದೆ ಸರ್.
ಡೈಲಿ ಹತ್ತು ನಿಮಿಷ ಲೇಟ್ ಆಗ್ತದೆ.
ಅದು ಹತ್ತೈದು ನಿಮಿಷ ಲೇಟ್ ಆಗುತ್ತೆ.
ನಿನ್ನೆ ಈ ಥರ ಪ್ರಾಬ್ಲಮ್ ಹೇಳ್ತಾರೆ.
ನಿನ್ನೆಗೆ ಅದು ಐದು ಹತ್ತು ನಿಮಿಷ ಲೇಟ್ ಆಗ್ತದೆ ಸರ್. ಹಿರೇಬೈಲ್ ಗಾಡಿ ನಾಲ್ಕೂವರೆ ಗಾಡಿ ಐದು ನಿಮಿಷ ಲೇಟಾಗಿದೆ ಅಷ್ಟೇ, ಐದು ನಿಮಿಷ ಲೇಟಾಗಿದೆ. ಪ್ರತಿದಿನ ಲೇಟಾಗಿ ಬರ್ತದೆ. ನಿನ್ನೆ ಸ್ವಲ್ಪ ನಿನ್ನೆ ಲೇಟಾಗಿತ್ತು, ಇವತ್ತು ಕರೆಕ್ಟ್ ಟೈಮ್ ಹೋಗಿದೆ. ನಾಲ್ಕು ಮೂವತ್ತೈದು ನಾಲ್ಕು ಐದು ಐದು ನಿಮಿಷ ಲೇಟಾಗಿದೆ.
ಒಟ್ಟಲ್ಲಿ ಹೊನ್ನಾವರ ತಾಲೂಕಿನ ಎಷ್ಟೋ ಗ್ರಾಮಗಳಿಗೆ ಬಸ್ ಸೌಲಭ್ಯವೇ ಇಲ್ಲ. ಇದರ ನಡುವೆ ಸೌಲಭ್ಯ ಇರೋ ಗ್ರಾಮಗಳಿಗಾದರೂ ಸರಿಯಾದ ಸಮಯಕ್ಕೆ ಬಸ್ ಬಿಡುವಂತೆ ವಿದ್ಯಾರ್ಥಿಗಳು ಆಗ್ರಹಿಸಿದರು. ಇನ್ನಾದರೂ ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವೀರೇಶ್ ಜೊತೆಗೆ ರಾಜೇಶ್, Nudisiri news, Honnavar.